ಸರಿ ಕಾಣಿಸಲ್ಲ, ಎಲ್ಲ ಖಾಲಿನೇ ಅವಲ್ಲ. ಎಲ್ಲ ಹೇಳಿದವ್ರಿ. ಯಾವ್ದು ಭೀ ಹೇಳ್ರಿ. ಏಯ್ ಚೆನ್ನು, ಮೈಕ್.
ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ಎನ್ನ ಮನಸಾಕ್ಷಿ ನಿಮ್ಮ ಪಾದಸಾಕ್ಷಿ ಎನಗಿದೆ ದಿವ್ಯ. ಕೂಡಲ ಸಂಗಮದೇವ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹರಿಯಲು ಬೇಡ. ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ದೇವ ನಲಿಸುವ ಪರಿ. ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಕಳ್ಳನಾಗರ ಕಂಡರೆ ಹಾಲನ್ನೆಲೆಯೆಂಬುರಯ್ಯ, ಬಿಕಟನಾಗರ ಕಂಡರೆ ಕೊಲ್ಲೆಂಬುರಯ್ಯ, ಉಣ್ಣುವ ಜಂಗಮ ಬಂದರೆ ಮನೆಗೆ ನೆಡೆ ನಡೆಯೆಂಬುರಯ್ಯ, ಉಣವಲ್ಲದ ಲಿಂಗಕ್ಕೆ ಬೋನ ಹಿಡಿಯೆಂಬುರಯ್ಯ, ಕೂಡಲ ಸಂಗಮ ದೇವ. ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ನಿಜಗುಣವುಳ್ಳರೆ ಕೂಡಿಕೊಂಡಿರುವ ನಮ್ಮ ಕೂಡಲ ಸಂಗಮ ದೇವ. ಶ್ರೀ ಗುರು ಬಸವಲಿಂಗ ನಮಃ.
ಬಸವಲಿಂಗಾಯ ನಮಃ.
ದೇವಲೋಕ ಮರ್ತ್ಯಲೋಕ ಎಂಬುದು ಬೇರಿಲ್ಲ ಕಾಣಿರೋ. ಸತ್ಯ ನುಡಿಯುವುದೇ ದೇವಲೋಕ, ಮಿಥ್ಯ ನುಡಿಯುವುದೇ ಮರ್ತ್ಯಲೋಕ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಇದಕ್ಕೆ ನೀವೇ ಪ್ರಮಾಣ ಕೂಡಲ ಸಂಗಮ ದೇವ. ಶ್ರೀ ಗುರು ಬಸವಲಿಂಗಾಯ ನಮಃ.
ಅದು ಲೈಕ್. ಅನಂತ ಧನ್ಯವಾದಗಳು. ಅವರು ಪೂಜ್ಯರಿಂದ ಆಶೀರ್ವಾದವನ್ನು ತೆಗೆದುಕೊಳ್ಳಬೇಕಾಗಿ ಕೇಳಿಕೊಳ್ಳುತ್ತೇನೆ. ಇವರು ಮೋರ್ಗಿ ಗ್ರಾಮದ ಶರಣಪ್ಪ ಮೂಲ್ಗೆ ಅವರು ಶಿಕ್ಷಕರಾಗಿದ್ದರು.
ಹಾಂ, ಬರ್ರಿ. ಆ ಪುಸ್ತಕ ತಗೋ. ಇದುವರೆಗೆ ವಚನ ಪಠಣ ಮಾಡಿದ ಶರಣಪ್ಪ ಮೂಲ್ಗೆ ಅವರಿಗೆ ಧನ್ಯವಾದಗಳು. ಇವಾಗ ಪೂಜ್ಯ ಶ್ರೀ ಬಸವಲಿಂಗ ದೇವರಿಂದ ಪ್ರವಚನಾನುಭವ. ಎಲ್ಲರೂ ಶಾಂತ ರೀತಿಯಿಂದ ಕೇಳಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ.